ಸ್ನೇಹಿತರೆ ನಮಸ್ಕಾರ, ನಮ್ಮ ಬದುಕಿನ ದಾರಿ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ. ಸ್ನೇಹಿತರೆ, ಎಲ್ಲರೂ ಹಾಗೇನೇ ತಮ್ಮ ಅನ್ನದ ತಟ್ಟೆಯಲ್ಲಿ ಕಲ್ಲು ಬೀಳುವವರೆಗೂ ಎಚ್ಚರಿಕೆಯೇ ಆಗುವುದಿಲ್ಲ. ಮತ್ತು ಪೆಹಲ್ಗಾಮ್ನಲ್ಲಿ ನಡೆದಂತಹ ಅಮಾಯಕ ಜನರ ಹತ್ಯಾಕಾಂಡದ ನಂತರದಲ್ಲಿ ಹಿಂದೂಗಳ ಪ್ರತೀಕಾರಕ್ಕೆ ಏನಾದರೂ ಊತವನ್ನು ನೀಡುತ್ತದೆಯೋ ಭಾರತ ಅನ್ನೋ ಅನುಮಾನ ಸಹಜವಾಗಿ ಮೂಡುತ್ತದೆ. ಯಾವುದೇ ಸಮಯದಲ್ಲಿ ಸಮರ ಫಿಕ್ಸ್. ನೆರೆಯ ರಾಷ್ಟ್ರದ ಮೇಲೆ ಈ ಸಮರಕ್ಕೆ ಕೆಲವೊಂದು ಲಕ್ಷಣಗಳು ಕಾಣಿಸಿಕೊಳ್ಳುತ್ತಿವೆ. ಭಾರತ ಮತ್ತು ಪಾಕ್ಗಳ ನಡುವೆ ಒಂದು ಯುದ್ಧದ ಕಾರ್ಮೋಡವೇ ಆವರಿಸಿದೆ. ಪಾಕಿಗಳ ಮನದಲ್ಲಿ ಆತಂಕ ಹುಟ್ಟಿದೆಯಾ? ತಾನು ಮಾಡಿದ ಪಾಪವನ್ನು ತಾನೇ ಅನುಭವಿಸಲೇಬೇಕು ಅನ್ನುವ ಪರಿಸ್ಥಿತಿ ಈಗ ಪಾಕಿಸ್ತಾನಕ್ಕೆ ಬಂದಿದೆ. ಯಾವುದೇ ಸಮಯದಲ್ಲಿ ಕೂಡ ಭಾರತ ಪಾಕ್ ಮೇಲೆ ಯುದ್ಧ ಸಾರುವ ಸಂಭವವಿದೆ. ನೆರೆ ರಾಷ್ಟ್ರ ಪಾಕಿಸ್ತಾನದ ಹುಟ್ಟನ್ನು ಅಡಗಿಸಲು ಭಾರತ ಸಜ್ಜಾಗುತ್ತಿದೆ. ಭಾರತ ಯುದ್ಧಕ್ಕೆ ಸಜ್ಜಾದರೆ ಪಾಕ್ಗೆ ಭಾರತವನ್ನು ಎದುರಿಸಲು ಸಾಧ್ಯವೇ? ಭಾರತದ ಹಾಗೂ ಪಾಕಿಸ್ತಾನದ ಮಿಲಿಟರಿ ಸಾಮರ್ಥ್ಯ ಹೇಗಿದೆ ಎನ್ನುವ ಪ್ರಶ್ನೆ ಸಹಜವಾಗಿ ಮೂಡುತ್ತದೆ. ಸ್ನೇಹಿತರೆ, ವಿಶ್ವದಲ್ಲಿ ಸೇನಾ ಪಟ್ಟಿಯಲ್ಲಿ ಭಾರತವು ನಾಲ್ಕನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಈಗ ನಾವು ಅಣ್ವಸ್ತ್ರ ಹಾಗೂ ಸಕ್ರಿಯ ಸೈನಿಕರ ಸಂಖ್ಯೆಗಳೆಷ್ಟು ಹಾಗೂ ಈ ಭಾರತ ಮತ್ತು ಪಾಕಿಸ್ತಾನದ ಬಲಾಢ್ಯಗಳನ್ನು ನೋಡೋಣ ಬನ್ನಿರಿ. ಸ್ನೇಹಿತರೆ, ಅಣ್ವಸ್ತ್ರಗಳು ಭಾರತದಲ್ಲಿ ಒಂದೂರ ಎಪ್ಪತ್ತೆರಡು ಹಾಗೆಯೇ ಪಾಕಿಸ್ತಾನದಲ್ಲಿ ಒಂದೂರ ಎಪ್ಪತ್ತು ಅಣ್ವಸ್ತ್ರಗಳಿವೆ. ಭಾರತದ ಸಕ್ರಿಯ ಸೈನಿಕರ ಸಂಖ್ಯೆ ಹದಿನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ, ಹಾಗೆಯೇ ಪಾಕ್ ಸಕ್ರಿಯ ಸೈನಿಕರ ಸಂಖ್ಯೆ ಆರು ಪಾಯಿಂಟ್ ಐದು ಲಕ್ಷ. ಭಾರತದ ಮೀಸಲು ಪಡೆಗಳ ಸಂಖ್ಯೆ ಹನ್ನೊಂದು ಪಾಯಿಂಟ್ ಐದು ಐದು ಲಕ್ಷ, ಪಾಕ್ನ ಮೀಸಲು ಪಡೆಗಳ ಸಂಖ್ಯೆ ಐದು ಲಕ್ಷ. ಭಾರತದ ಯುದ್ಧ ಟ್ಯಾಂಕರ್ಗಳ ಸಂಖ್ಯೆ ನಾಲ್ಕು ಸಾವಿರದ ಎರಡು ನೂರ ಒಂದು, ಹಾಗೆಯೇ ಪಾಕ್ನ ಯುದ್ಧ ಟ್ಯಾಂಕರ್ಗಳ ಸಂಖ್ಯೆ ಎರಡು ಸಾವಿರದ ಆರುನೂರ ಇಪ್ಪತ್ತೇಳು. ಭಾರತದ ಫಿರಂಗಿಗಳು ಮೂರು ಸಾವಿರದ ಒಂಬೈನೂರ ಎಪ್ಪತ್ತೈದು, ಪಾಕ್ನ ಫಿರಂಗಿಗಳು ಎರಡು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಭಾರತದ ಸ್ವಯಂ ಚಾಲಿತ ಫಿರಂಗಿಗಳು ಏಳ್ನೂರ ಐವತ್ತೆರಡು, ಪಾಕ್ನ ಸ್ವಯಂ ಚಾಲಿತ ಫಿರಂಗಿಗಳು ಎರಡು ನೂರ ಮೂವತ್ತ್ನಾಲ್ಕು.
ಭಾರತದ ರಾಕೆಟ್ ಲಾಂಚರ್ಗಳು ಏಳ್ನೂರ ಐವತ್ತೆರಡು, ಪಾಕಿಸ್ತಾನದ ರಾಕೆಟ್ ಲಾಂಚರ್ಗಳು ಎರಡುನೂರ ಮೂವತ್ತ್ನಾಲ್ಕು. ಭಾರತದ ಮಿಲಿಟರಿ ವಿಮಾನಗಳು ಎರಡು ಸಾವಿರದ ಎರಡುನೂರು, ಪಾಕಿಸ್ತಾನದ ಮಿಲಿಟರಿ ವಿಮಾನಗಳು ಒಂದು ಸಾವಿರದ ಮೂರುನೂರು. ಭಾರತದ ಫೈಟರ್ ಜೆಟ್ಗಳು ಆರುನೂರ ತೊಂಬತ್ತೆರಡು, ಪಾಕಿಸ್ತಾನದ ಫೈಟರ್ ಜೆಟ್ಗಳು ಮುನ್ನೂರ ಐವತ್ತು. ಭಾರತದ ದಾಳಿಯ ಹೆಲಿಕಾಪ್ಟರ್ಗಳು ಎರಡುನೂರ ಐವತ್ತು, ಪಾಕಿಸ್ತಾನದ ದಾಳಿಯ ಹೆಲಿಕಾಪ್ಟರ್ಗಳು ಕೇವಲ ತೊಂಬತ್ತು. ಭಾರತದ ಯುದ್ಧ ನೌಕೆಗಳು ಒಂದುನೂರ ಐವತ್ತು, ಪಾಕಿಸ್ತಾನದ ಯುದ್ಧ ನೌಕೆಗಳು ಒಂದುನೂರ ಹದಿನಾಲ್ಕು. ಭಾರತದ ಜಲಾಂತರ್ಗಾಮಿಗಳು ಹದಿನೆಂಟು, ಪಾಕಿಸ್ತಾನದ ಜಲಾಂತರ್ಗಾಮಿಗಳು ಎಂಟು.